ಆ ಗೈಸ್ ಎಲ್ರಿಗೂ ನಮಸ್ಕಾರ, welcome ನನ್ನ ಒಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಗೈಸ್ ಇವತ್ತ ನಾವು ARUNNACHALAM ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಶಿವನ್ ಟೆಂಪಲ್. ನನ್ನ ಜೊತೆ ನನ್ನ ಬೆಸ್ಟ್ ಫ್ರೆಂಡ್ ವಿಜಯ್ ಮತ್ತು ಸಚಿನ, ನಿಖಿಲ್ ಎಚ್ ವಿ ಆರ್ಯ, ನಮ್ಮಣ್ಣ ಮಧು, ಇಷ್ಟು ಜನ ನಾವೆಲ್ಲರೂ ಇವತ್ತು ಟ್ರಿಪ್ ಹೋಗ್ತಾ ಇದ್ದೀವಿ ಗೈಸ್. ಎರಡು ದಿನ ಮಸ್ತ್ ಇರುತ್ತೆ. Let's go guys, ಹೋಗೋಣ. ಆಲ್ರೆಡಿ ಟ್ರೈನ್ಗೆ ಲೇಟ್ ಆಗ್ತಾಯಿದೆ ನೋಡಿ ಗೈಸ್. ಈಗ ತಿಪ್ಟೂರಲ್ಲಿ ಪಾರ್ಕಿಂಗ್ ಮಾಡ್ತಾ ಇದ್ದೀನಿ.
ಕೆ ಬಿ ಕ್ರಾಸಲ್ಲಿ ಇದ್ದಾಗ ನಾನು ಅಲ್ಲೇ ಈ ಬ್ರಿಡ್ಜ್ ಹತ್ರ ಹೋಗ್ತಿದ್ದೀನಿ ಅಂತಂದ.
ನಿಮ್ಮ ಅವ್ವ ನೀವು ಬಂದು ಏನು ಐದು ನಿಮಿಷಕ್ಕೆ ನಾವು ಬಂದ್ವಿ ಅಷ್ಟೇ.
ನಾವು ಬಂದು ಅಲ್ಲೇ ಎಷ್ಟೋ ಹೊತ್ತಾತು.
ಎಷ್ಟು ನಿಮಿಷ ಆಯ್ತಲ್ಲ?
ಹ್ಞೂ ಬಾತ ನಿಮ್ಮ ಅವನು ಬರೀ ಹೋಣ.
ಒಳ್ಳೆ
ಬಸ್ಸು ಬಸ್ಸು ಈಗ ಬಸ್ಸು ಟ್ರೈನ್ ಮಿಸ್ ಆತು ಈಗ.
ಬಸ್
ಏ ಕರೆಕ್ಟಾಗಿ ಹೇಳ್ರಲ್ಲ, ಅದ್ರೊಳಗೆ ಇಕ್ಲ ಬಾಲಿ.
ಮಿಸ್ ಆತ್ ಕಳ್ಳ ತಳ್ಳ ಇಕ್ಕಳ ಇದನ್ನ ಶರ್ಟ್ ಒಂದು ಆಲ್ಟಿಂಗ್ ಅಲ್ಲ, ಅಲ್ಲಿ ಮಿಸ್ ಆದ್ರೆ
ಕೊಡುತ್ತೆ ಒಂದು ಏನು ಅಲ್ಲೇ ಆಲ್ಟಿಗ ನಿಮ್ದು?
ನಾನು ಅಂತಂದೀನಿ ಇರ್ಲಿ ಅಂತ.
ಅಂತ ಅಷ್ಟೇ.
ನಾನು ಅಲ್ಲೇ ತಗೊಂಬಿಡ್ತೀನಿ.
ಲಾ ನೀನ್ ಕುಬೇರ ನೀನು.
ಅಲ್ಲಿಗೆ ಟ್ರೈನಿಗೆ ಅಲ್ಲ ಕಂಡ ಟ್ರೈನ್ ಮಿಸ್ ಆಯ್ತು.
ನಾನು ಟ್ರೈನು
ಅಲ್ಲ, ನಾವು ಬಸ್ಸಿಗಾರ ಬತ್ತಿದ್ದು ಅಂತ ಇಬ್ರು ಬಸ್ ಚಾರ್ಜ್ ಉಳ್ಗೆ ಅದಲ್ಲ
ಎಲ್ಲಿ ಹೊಡಿ ಈಗ ಎಲ್ಲಿ ಹೋಗ್ತೇವೆ ನೀನು?
ಬಿಟ್ಟೋತಲ್ವಾ ಅಲ್ಲೇ ನಾನು ಕೆ ಬಿ ಕ್ರಾಸಿಂದ ಬಂದು ರೆಡಿ ಹಾಕೊಂಡು
ಗೈಸ್. ನಾವು ಸುಮ್ಮನೆ ಎದುರಿಸ್ಬಿಟ್ಟ ಗೈಸ್, ಸುಮ್ಮನೆ ಬಸ್ಸು ಟ್ರೈನ್ ಹೋಯ್ತು ಅಂತ ಹೇಳಿ.
ಕೆ ಬಿ ಕ್ರಾಸಿಂದ ಬಂದು ಇಲ್ಲಿ ಬಂದು ರೆಡಿ ಆಗಿದ್ದೀನಿ ರೆಡಿ ಆಗಿದ್ದೀನಿ ರೆಡಿ ಆಗಿರೋ ಮಂತಕ್ಕೋರ್ ಸ್ನಾನ ಮಾಡ್ತಿದ್ದೀನಿ ಅಂತ ನೀನು.
ಗಾಡ್ ಗಾಬರಿ ಆಗ್ಬಿಟ್ಟೆ. ಇಪ್ಪತ್ತು ನಿಮಿಷ ಆಯ್ತಾ?
ಈಗ ಮಿಲ್ಟ್ರಿಗೆ ಇನ್ನೊಂದ್ಸಲಿ ಎಲ್ಲಾರ ಹೋಗ್ತೀನಿ ಅಂದ್ರೆ ಬೇಗ ಹೊಳ್ತಾನೆ, ಈಗ ಎದುರಿಸೇನಲ್ಲ
ಒಂದಾಯ್ತು.
ಎಲ್ಲ. ಒಳ್ಳೆ
ಹಲೋ
ಹಾ
ನಿಖಿ, ಇನ್ನೇನು ಟ್ರೈನ್ ಬರ್ತೈತಿ?
ಹಾ
ಎಲ್ಲಿ ಮೆಜೆಸ್ಟಿಕಲ್ಲಿ ಇರ್ತೀಯ, ಯಶವಂತಪುರದಲ್ಲಿ ಇರ್ತೀಯ?
ಮೆಜೆಸ್ಟಿಕ್ ಇಲ್ಲ, ಯಶವಂತಪುರ ಇಲ್ಲ, ಇಲ್ಲೊಂದು ಯಾವ್ದೋ ಬೇರೆ ಎಸ್ ಎಂ ವಿ ಟಿ ಅಂತ ಬ-
ಪರವಾಗಿಲ್ಲ ಕಣೋ, ಗೊತ್ತಾಯ್ತೆ.
ಅಯ್ಯೋ ಯಪ್ಪ, ನಾನು ಎಲ್ಲರೂ ಗೊತ್ತಿಲ್ಲ ಏನೋ ಅಂತ ಅಂದ್ಕೊಂಡು ಎಲ್ಲರೂ ಮೆಜೆಸ್ಟಿಕಲ್ ಕಾಯ್ಕೊಂಡು ನಿಂತ್ಕೊಂಡಿದ್ದೀನಿ ದುಡ್ಡು ತಗೊಂಡು ಅಂತ.
ನಾನು ಈಗ ನೆನ್ನೆ ಮೆಜೆಸ್ಟಿಕ್ ಅಲ್ಲಿ ಇರ್ತೀನಿ ಅಂತ ಹೇಳದ್ನಲ್ಲ, ನಾನು ಅದ್ನ ಜ್ಞಾಪಿಸ್ಕೊಂಡಿದ್ದೆ.
ನಾನು ನೀನು ಇದಕ್ಕೂ ಇರಲಿಲ್ಲ ಆಂಧ್ರಕ್ಕೆ. ಅದು ಇದಕ್ಕೆ ಹೋದಾಗ ನಾವು ಎಸ್ ಎಮ್ ವಿ ಟಿಗೆ ಅಲ್ವಾ ಹೋಯ್ತು.
ಹ್ಮ್ ಹ್ಮ್ ಅಲ್ಲ ಅಂತೂ ತಿಳ್ಕೊಂಡನಲ್ಲ, ಅದೇಳು.
ಆ ಔಟ್ ಆಫ್ ಸ್ಟೇಟಿಗೆಲ್ಲ ಹೋಗೋವಲ್ಲ, ಅಲ್ಲಿಗೆ ಹೋಗೋದು.
ನಾವು ನಮಗ್ ಪ್ಲಾನ್ ಮಾಡಿದ್ರೆ ನಾನು
ಈಗ ಒಂದು ಕೆ ಒಂದು ಕೆಲಸ ಪ್ಲ್ಯಾನಿಂದಾದರೂ ಅವ್ರ ಒಳಗೆ ನಡೆಯಲ್ಲ, ನಡೆಯೋದೆಲ್ಲ ನಂದೇ ಅಲ್ಲ. ನೀನು ಒಂದು ಒಂದು ಮಿಸ್ಟೇಕ್ ಆಗ್ಬಿಟ್ಟಿತ್ತು ನಿಖಿ. ಈಗ
ಏನು?
ನೀನು ಎರಡು ಪ್ಯಾಕ್ ಹೇಳಿದ್ದಲ್ಲ
ಹ್ಮ್
ಸಿಗರೇಟು, ಒಂದು ಪ್ಯಾಕ್ ಇಲ್ಲೇ ಹೊಡೆದ್ಬಿಟ್ಟಾರೆ ಇವರೆಲ್ಲ.
ಹ್ಮ್
ಏ ನಾವೆಲ್ಲ ಹೊಡೆದು ನಾವು ಸೇದಲ್ಲ.
ಹ್ಞೂ, ಅವನಿಗೆ ಒಂದು ತಾಂಬತ್ತಾನಂತ ಒಂದು ಒಂದು ಪ್ಯಾಕ ಅವನಿಗೆ.
ಯಾರಿಗೆ?
ನನಗೆ ನನ್ ನನಗೆ ತರಲ್ಲ.
ಏ ಲೋ ಕಿಂಗ್ ಬರಲ್ಲ.
ನೀನು ಸೇದಲ್ವಾ?
ಒಂದೊಂದ್ಸಲಿ ಬರಕ್ಲಿನೂ ಬಿಡಲ್ಲ, ಬೀಡಿನೂ ಬಿಡಲ್ಲ. ಆ ಈಗ ನೋಡ್ರಿ ಕಿಂಗ್ ಅಂತ ಕೇಳ್ತಾನೆ, ಅವನ ಬಿಟ್ಟು ಕೊಡಿಸ್ತಾನೆ ಅಂದ್ರೆ.
ಬಿಟ್ಟಿ ಕೊಡಿಸ್ತಾರೆ ಅಂದ್ರೆ ಕಿಂಗು ಬೇಕು, ಅವ್ರ ಅಮ್ಮ ಪ್ಲೇಯರ್ಸ್ ಬೇಕು.
ಹ್ಞೂ ಪ್ಲೇಯರ್ಸ್ ಬೇಕು.
ನಾನು ಎಲ್ಲೆಲ್ಲ ಬೇಡಿ ಎಲ್ಸಿದ್ದೀನು ನಾವು
ಪಾಪ ಸೇದಿಲ್ಲ ಕಳ್ಳ ಅಮಾಯಕ,
ಹಲೋ,
ಅವನಿಗೆ ತಾಂಬ ಅಲ್ಲ
ನಿನಗಾರ ತಾಂಬ ಹೋಲಿ,
ಹಂಗಾರ ಬಿಡು ಖಾಲಿ.
ಅದ್ರಲ್ಲೇ ಒಂದೆರಡು ಅಂತಾನಲ್ಲೋ. ಎರಡು
ಹೆಡ್ ಪಪ್ಪು
ನಮಗೆ ಇಲ್ಲ ಅಲ್ಲಿ.
ಎರಡು ಪಪ್ಪ
ಪ್ಲೇಯರ್ಸ್
ಯಾರು ಬರೋಕ್ಲಿ ತಮ್ಮ ನೀನು ಒಂದು ಎರಡು ಪ್ಯಾಕ.
ಇಲ್ಲ ಕಳ್ಳ, ಬೀಡಿ ಕಳ್ಳ ಎಡ್ಕಟ್ಟು
ಬಿಡಿ ಬೀಡಿ ಬೇರೆ ತಗೊಳ್ಳ ಒಂದ್ ಎರಡು ಕಟ್ಟ.
ಕೊಲೆ ಬೀಡಿ ಬಂದ್ಬಿಟ್ಟಲ್ಲ.
ಏ ಬಂಗ, ನೀನೊಂದು ಪ್ಯಾಕ್ ತಗ, ಒಂದು ಪ್ಯಾಕ್ ತಗೊಂಡಿದ್ದೀನಿ, ದುಡ್ಡು ಉಳಿದಿಲ್ಲ. ನಾನು ನಿನಗೆ ಆರ್ನೂರು ಅಂತಂದಲ್ಲ, ಇಲ್ಲಿ ಆರ್ನೂರ ಎಂಬತ್ತಾತು. ಅದಕ್ಕೆ ನೂರು ರೂಪಾಯಿ ಹೋದ್ ಮತ್ತೆ ಎಕ್ಸ್ಟ್ರವ.
ಲೋ ಯಾಕ ಬ್ಲೂಡುತ್ತೆ ಅಂತಿಲ್ಲ ಕಣೋ.
ನಿಂದ ಯಾವ್ದಾರು ರೋಗ ಬಂದು
ಹಂಗಾಗಿ ಇದು ಮಾಡಿದಾಗ ಮಿಲ್ಟ್ರಿ ಅನ್ನೋತ್ತಿಗೆ ಅಲ್ಲಿ ಹೋದ್ಮೇಲೆ ಕೊಡ್ತೀನಿ ತಗೋ. ಹಲೋ,
ಸರಿ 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 ಮಾತಾಡೋಣ ಬಾ. ಯಾರೋ ಸ್ವಲ್ಪ
ಅಲ್ಲ ಒಟ್ನ ಮಾತಾಡಕ್ಕಲ್ಲೆಲ್ಲ ನಿಲ್ಸಲ್ ಕಣಪ್ಪ ನಿನ್ ಟ್ರೈನ.
ಆನಾಯ್ತದ ನೋಡ್ಲು.
ನಾವು ಸ್ವಲ್ಪ ತಾವು ಹೋಗಿ ಚನಿಕೆನಿಂದ ಮತ್ತೆ ಸಿಗರೇಟ್ ತಗೋತೀನಿ ಅಂತಂದ್ರೆ
ಬಿಟ್ಲಾ ಅವಳು ಬಂದ ಮಾತಾಡೋಣ ಬಿಡ್ಲಾ.
ನೀನು ಏನು ಮಾಡ್ತಿದ್ಯ ಅಲ್ಲಿ ರೂಮಲ್ಲಿ ಕೂತ್ಕೊಂಡು ಇಷ್ಟೊತ್ತಕವ?
ಬಿಸಿ ಇದೀನಿ ಕಣ ಮಚ್ಚ, ಅರ್ಥ ಮಾಡ್ಕೊಳ್ಳ.
ಓ ಗೊತ್ತಾಗ್ತಿದ್ದೀ, ರೂಮಲ್ಲಿ ಒಬ್ಬನೇ ಇದೆಯಾ ಅಂದ್ರೆ ಬಿಡು ಹೋಗ್ಲಿ ಪರವಾಗಿಲ್ಲ, ಬಿಸಿ ಇದೆಯಾ?
ಅದೆಲ್ಲ ಆನ್ ಆಗುತ್ತೆ.
ಹಾಂ ಸರಿ ಆಯಿತು. ಹಾಂ ಅದೇ, ಹಾಂ ರೂಮಲ್ಲಿ ಒಬ್ಬನೇ ಇದೆಯಾ ಅಂದ್ರೆ ಬಿಸಿ ಇದೀ ಬಿಡಪ್ಪ ಹಂಗಾರೆ.
ಕೊಡ ಇಲ್ಲಿ.
ಸರಿ ಆಯಿತು.
ಆನಾತಲ್ಲ.
ಅನಾಥ ಏ
ಹಾಂ ಉಕ್ಕಳ್ಳ ಆನಾತಕಲ್ಲ, ಕಿವಿಗೆ ಹಾಕಲ್ಲ. ಸಾಂಗ್ ಹಾಕು, ಸಾಂಗ್ ಕೇಳು.
ಯಾಕೈತಾರೆ ಹಿಂಸೆ ಕೊಡ್ತಾರೆ?
ಅದು ಆನಾತ ಅನ್ಕಂಡೆ ಕಳ್ಳ, ಇಲ್ಲಿ ಸೌಂಡ್ ಬಂತು ಕಳ್ಳ. ಆನ್ ಮಾಡ್ಲ ಮತ್ತೆ. ಇಲ್ಲ.
ಯಾರಾದ್ರೂ ಟ್ರಿಪ್ ಹೊರಟ್ರೆ ಎಲ್ಲರ ಬ್ಯಾಗಲ್ಲುವ ಬಟ್ಟೆ ಬರೀದ್ರೆ ನಮ್ಮ ಬ್ಯಾಗಲ್ಲಿ ನೋಡಲ್ಲಿ.
ಹಾಂ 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 ಹಾಂ
ಹಾಂ ಹಾಂ ಇದು ಹಾಂ ಇಲ್ಲಿ ನೋಡಿ ಇಲ್ಲಿ.
ಎನ್ ಏಯ್ಟ್ ಬಿ ಎಮ್
ಹ್ಞೂ ಹಾಂ ಚಿಪ್ಸ್ ಪ್ಯಾಕೆಟು, ಬಾಡಿ ಪ್ಯಾಕೆಟು, ಹಾಂ ಎಣ್ಣೆ,
ಇಲ್ಲಿ ಬೋಟಿ ಸಿಗರೇಟ್ ಪ್ಯಾಕೆಟ್
ಸಿಗರೇಟು,
ಅಯ್ಯೋ ಮಾನವರಿ ಕಳಕ್ಕೆಲ್ಲ ಏನಾರು ಮಾಡ್ತಿರಲ್ಲ
ಇದೇನು ಹಾಕಲ್ ಬಿಡುವ ಅಲ್ಲಿ
ಇದನ್ನ ಹಾಕು, ಇದನ್ನೇ ಹಾಕ್ಬೇಕು ಲೆಕ್ಕಾಚಾರವಾಗಿ.
ಮಚ್ಚಿ. ಯಾವ ಗೊತ್ತಾ?
ಹಾಕಿರೆ ಮಿಲ್ಟ್ರಿ ಇದಕ್ಕೆಲ್ಲ ಇದನ್ನೆಲ್ಲ ಆನ್ಸರು ನೀನೇ ಅಲ್ವಾ?
ಏ ಇಲ್ಲ
ನಾನು ಬಡವ, ನೊಂದಿದ್ದೇನೆ.
ಏನು
ಬಾ. ಓ ಕಿರಣ್, ಏನಮ್ಮ ಸಮಾಚಾರ?
ಹಣ ಬಂದ, ಹಣ ಬಂದ, ಹಣ ಬಂದ.
ನೀನು ಬತ್ತೀಯಾ ಮತ್ತೆ?
ಸರಿ ಬಾ, ಬಂದು ಫೋನ್ ಮಾಡು.
ಮತ್ತೆ ಹಿಂಗೆ ರೆಡಿ ಮಾಡಿ ಬಂದಿದ್ದೀ, ರೆಡಿಯಾಗಿ ಬಂದೀಯಾ?
ಟ್ರೈನ್ ಟ್ರೈನ್ ಬತ್ತೈ, ಟ್ರೈನ್ ಟ್ರೈನ್ ಟ್ರೈನ್. ಯಾವ್ದೋ ಹುಡುಗಿ ನೋಡಕ್ ಬಂದಿರ್ತಾನೆ, ಅದಕ್ಕೆ ಹೆಂಗ್ ರೆಡಿ ಆಗಿರ್ತಾನೆ.
ಮಚ್ಚಿ ಇದೆಯಾ?
ಅದೇ ಲೇಟ ನಾವು ಓಡ್ ಬಂದು ಅಲ್ಲಿಂದ. ಸರಿ ಸರಿ ಬಾಯ್. ಹಾ ಲಾ ಇಲ್ಲೇ ಬರಲ್ಲ ಲಾ, ಬುಕ್ಕಿಂಗ್ ಕಲ್ಲ ಇವೆಲ್ಲ ಬಲ್ಲ ನಡ್ಲ
ಬುಕ್ಕಿ ಗಾಡಿಗಳು
ರಿಸರ್ವೇಷನ್ ಅದಕ್ಕೆಲ್ಲ ಹೋಗಂಗಿಲ್ಲ.
ಮುಂದೆ ನೋಡೋ.
ಲಾ, ಇಲ್ಲೆಲ್ಲ ಬುಕ್ಕಿಂಗ್ ಕಲ್ಲ ಬಲ್ಲ ಬೇಗ. ಅವ್ನು ನೋಡಿ ಹೆಂಗ್ ಓಡ್ತಾನ ನೋಡು, ಇವನ್ ನೋಡು ಓಡೋದು ಬಾಲ. ಅವ್ನು ಓಡೋಗಲ್ಲ, ನಡ್ಕೊಂಡು ಹೋಗ್ತಾನೆ. ಹತ್ತು ಹತ್ತು ಹತ್ತು. ಹ್ಞೂ ಬಲ್ಗಾಲ ಇಡು ಸದ್ಯಕ್ಕೆ. ನೋಡಿ ಗೈಸ್.
ನಾವು ಅಂಡರ್ಟೇಕರ್ ಫ್ಯಾನ್, ಯಾರು ಹೊಡೆದಾಡ್ತಿದ್ರು ನಿಧಾನಕ್ಕೆ ಬರೋ.
ಹಾ ನಿಧಾನ ಹತ್ತು ಹತ್ತು.
ಬಾತ್ರೂಮ್ ನೋಡ್ಕೊಂಡು ಆದ್ರೆ ಆದ್ರೆ
ಬತ್ತನಿಗೆ ಎಂತಕ್ಕೆ ಹೋಗ್ತಾ ಇದೀಯ ಹೇಳು, ಬತ್ತನಿಗೆ ಎಂತಕ್ಕೆ ಹೋಗ್ತಿದ್ಯ?
ನಮ್ದು ಏನ ಕೆಲ್ಸ ಇರ್ತವೆ ಅತ್ತ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತ.
ಲಾವ್ ಎಷ್ಟೊತ್ತ ನಿನ್ ಸೂಟ್ ಆಗಲ್ಲ ನಡಿ. ನೋಡಿ ರಿಸರ್ವೇಶನ್ ಕರ್ಕೊಂಡ್ ಬಂದ್ಬಿಟ್ಟ ಹುಡುಗ,
ಅಲ್ಲ, ಮಧುಗೆಲ್ಲ ಗೊತ್ತು ಅಂತ ಅಂದ್ಬಿಟ್ಟು ಮುಂದಿನ ಕಳಿಸ್ತಿದ್ದೀರಾ ನೋಡ್ರಿ ಕರ್ಕೊಂಡೋಗಿ ಎಲ್ಲ.
ರಿಸರ್ವೇಶನ್ ಕರ್ಕೊಂಡೋಗ್ಯಾನೆ
ಮಧು, ಅದು ಯಾಕೆ ಹಂಗ ಹೋಗ್ತಿದ್ಯಾ?
ನೋಡಿ ಗೈಸ್. ರಿಸರ್ವೇಶನ್ ಹತ್ತಿದ್ದು ಈಗ ಎಲ್ಲೋ ಅದ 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 ನಡಿ. ಎಲ್ಲೋ ಸೀಟು ಹಾ ಇಲ್ಲಿ ಫುಲ್ ಖಾಲಿ ಇದಾವೆ, ಕುತ್ಕೊಂಬೋದಾ ಇಲ್ಲಿ? ನಡಿ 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 ನಡಿ. ಇನ್ನು ಎಷ್ಟು ದೂರಲ್ಲ? ಹಾ ಹೋಗ್ತಲೇ ಇರು, ನಾಲ್ಕು ಹೋಗ್ತಾ ಇರು ಹೋಗ್ತಾ ಇರು. ಸದ್ಯ ರೆಕಾರ್ಡ್ ಆಗ್ತೈತೆ, ಹಿಂಗೆ ವಿಡಿಯೋ ಮಾಡ್ಕೊಂಬಂದು ರೆಕಾರ್ಡ್ ಆನ್ ಮಾಡಲಿಲ್ಲ ಅಂದ್ರೆ.
ಇನ್ನೊಂದೇನು ಗೊತ್ತಾ ಇನ್ನೊಂದೇನು ಗೊತ್ತಾ ನೋಡಿ, ಲಾಸ್ಟಲ್ಲಿ ರಿಸರ್ವ್ ಲಾಸ್ಟಲ್ಲಿ ಇವಿರ್ತವೆ ಅಂತದ್ದು ಜನರಲ್ ಬೋಗಿಗಳು.
ಹಾಂ ಹಾಂ
ಆದ್ರೆ ಫಸ್ಟಿಗೆ ಹತ್ಬೇಕು.
ಹಾಂ ಎಂತಕ್ಕೆ?
ಏನಕ್ಕೆ ಕೇಳು, ಏನಕ್ಕೆ ಅಂತ ಅಂದ್ಬಿಟ್ಟು ಒಂದು ರೀಸನ್ ಗೊತ್ತಾ?
ಹಾಂ ಹೌದೌದು,
ಈಗ ಬರ್ಬೇಕಾದ್ರೆ ಎಷ್ಟು ಫಿಗರ್ಗಳು ನೋಡ್ಬೇಕು ನೋಡು. ಕಣ್ ತುಂಬ ನೀನು ಆಚೆ ಹೊಡ್ಬಂದ್ರೆ ಏನ್ ಬಂತು ಬಂತು
ಫುಲ್ ಫಿಗರ್ ಸಾಕಾಗಿ ಫಿಗರ್ ನೋಡ್ಕೊಂಡ್ ಬಂದು ಅದಕ್ಕೆ ಹೇಳ್ತಾವ ನಂಗೆ. ನೋ ಇಲ್ಲಿ ಮಿಸ್ ಬಿದ್ದೋದು ಗೋವಿಂದ. ನೋಡಿ ಗೈಸ್, ಇಲ್ಲಿ ಯಾರ ವಿಡಿಯೋ ಮಾಡ್ತಾವ್ರೆ ಯೂಟ್ಯೂಬರ್.
ಇಲ್ಲಿ
ಬ್ರೋ ಒಂಚೂರು ಸೈಡ್.
ಹಳೆದ ಊರಿನ ಬೀದಿಯಲಿ ದೇವತೆ ಬಂದಳು ತೇರಿನಲಿ.
ಯಾರ ತುಂಬಾ ಚೆನ್ನಾಗಿ ಮಾಡ್ತಾನೆ. ಎಂಟು ನೋಡಿ ಗೈಸ್, ಫುಲ್ ಎಂಡಿಂಗ್ ಬಂದ್ಬಿಟ್ಟಿ ನಾವೀಗ ಅಷ್ಟೂರ್ನಿಂದ ಫುಲ್ ಎಂಡ್.
ಅಲ್ಲ,
ಈಗ ಎಂಡಲ್ಲೇ ಇಲ್ಲಿ ಇಲ್ಲೇ ನಿಂತ್ಕೋಬೇಕು ನಾವೀಗ.
ಹೋಗ್ಬೋದು ಇಲ್ಲಿಂದ ಹಿಂಗಡೆ ಜನರಲ್ ನಾನು ಹೆಂಗ್ ಹೋಗ್ಬೇಕು, ನಡೆದು ಹೋಗ್ಬೇಕು.
ಹಾ ಅಲ್ಲ ಹಿಂಗಸ್ ಹೋಗ್ಬೋದಂತ ಹಿಂಗಸಿ ಇಲ್ಲಿಂದ ಬಿದ್ರೆ ಗೋವಿಂದ. ಆ ಇಲ್ಲಿ ಮತ್ ನಡ್ರಿ ಬಲ್ಲ ಮಿಲ್ಟ್ರಿ ಯಾವಾಗ್ಲೂ ಮೂ ಇದು ಮೂರನೇ ಸಲ ಬಾತ್ರೂಮ್ ಹೋಗ್ತಾ ಇರೋದು,
ಕೊಟ್ಟ ದುಡ್ಡು ಅಲ್ಲ, ರಾಗ ಕೇಳಂಬರ್ರಿ ಹೋಗೋದು.
ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ.
ಸೀದಾ ಅಲ್ಲಿಗೆ ಹೋಗ್ತಾನೆ.
ಏನಕ್ಕೆ ಹಿಂಗ್ ಮಾಡ್ತೀರಿ? ಮಾಡಿ ಬಾತ್ರೂಮ್ ತೆಗಿತಿದ್ದೀರಿ.
ಅದೇ
ಅವೆಲ್ಲ ವರ್ಡ್ ಪಡಪ್ಪ ನೀನು ನಮ್ಮ
ಗ್ಯಾರಂಟಿ ಹಾಕ್ತೀನಿ. ನೋಡಿ ಗೈಸ್, ಎಲ್ಲ ಟ್ರೈನ್ ಅಲ್ಲಿ ಜ್ಯೂಸು ಪಾಸು ಕುಡಿದ್ರೆ ನಮ್ಮ ಹುಡುಗ ಎಣ್ಣೆ ಎಣ್ಣೆ ಹೊಡಿತಾನೆ, ಎಣ್ಣೆ ಹೊಡಿತಾನೆ
ನೀವೊಂದು ಮಕ್ಕಳು ಐತಿ ನನಗೆಲ್ಲ,
ನೋಡಿ. ಅಲ್ಲ ಇವ್ರದ್ದು ಒಂದೊಂದ್ ಐತೆ ನೋಡಿ ಇದು.
ಇದೆಲ್ಲ ನಮಗೆ
ಅದು ಎಲ್ಲ ಆರ್ಟ್ ಮಾಡಕ್ ಕೊಡೋ ಸುಮ್ಮನೆ ಮಾನ ಮರ್ಯಾದೆ ಹೋಗ್ತಾ ಇದ್ದಪ್ಪ.
ಹಾ ಹಾ
ವಿಡಿಯೋ ಕಟ್ ಮಾಡ್ಬೇಡ. ಅಲ್ಲಿ ಹೋಗಿ ತಲುಪೋವರೆಗೂ ವಿಡಿಯೋ ಹಂಗೆ ಇರ್ಲಿ.
ಹಾ ಹಾ ಆಯ್ತು, ನೀನು ಅಪ್ ಕೊಡ್ಕ ಆಯ್ತು.
ಇದ್ರಲ್ಲಿ ಇರೋದನ್ನೆಲ್ಲ ನಾನೇ ಕೊಡ್ಬೇಕು.
ಇವನು ಇವನು ಇವನಿಗೆ ಪಾಪ, ಇವನ್ ಮುದ್ದ ಕಣ ನೋಡ, ಎಷ್ಟು ಅಮಾಯಕ್ ತರ ಅವನೇ. ಏನು ಲೇ ಹಂಗಂದ್ರೆ ಏನು ಅಂತಲೇ ಗೊತ್ತಿಲ್ಲ ನೋಡ, ತೋರ್ಸು ಬೇಕಾರೆ.
ಗೊತ್ತಿಲ್ಲ.
ಅಲ್ಲ ಇರು ಇರು, ಇದೇನಪ್ಪ ಇದು? ಇದು ಏ ತಿನ್ನೋದು ಅಂತ ಒಂದ್ ಗೊತ್ತಷ್ಟೇ, ಇನ್ನೇನ್ ಗೊತ್ತಿಲ್ಲ, ಅಷ್ಟು ಅಮಾಯಕ.
ಇನ್ನೊಂದು ಏನ್ ಗೊತ್ತಾ,
ಗೊತ್ತಿಲ್ಲ, ಜೋರಾಗಿ ಹೇಳು, ಕೆಲ್ಸ ಇಲ್ಲ.
ಸತ್ವಾಗ್ಲೂ ಹೇಳ್ತಿದ್ದೀನಿ, ಟ್ರೈನಲ್ಲಿ ದೊಡ್ಡ ಅಫೆನ್ಸ್.
ಹಾ ಹೌದು,
ಒಬ್ಬರೇ ಒಬ್ಬ ಜನರ ಕಂಪ್ಲೇಂಟ್ ಮಾಡಿದ್ರು ಅಂತಂದ್ರೆ ನಾವೆಲ್ಲಿರ್ತೀವಿ ಅಲ್ಲೇ ಇಳಿಸ್ತಾರೆ, ಸತ್ಯವಾಗ್ಲೂ ಇಳಿಸ್ತಾರೆ, ದೇವರನ್ನೇ ಕಳ್ಸಲ್ಲ.
ಅಲ್ಲೇ ಹೇಳಿಸ್ತಾರೆ.
ನಾವು ಕುಡಿತಿಲ್ವಲ್ಲ, ನಮ್ಮನ್ನ ಯಾಕೆ ಕೇಳಿಸ್ತಾರೆ?
ಅಲ್ಲ, ಹ್ಞೂ, ನನಗೆ ಗೊತ್ತು ಮಜ್ಜಿ, ನಾನು ಓಡಾಡಿದ್ದೀನಿ, ಭಯಂಕರ ಟ್ರೈನಲ್ಲಿ ಓಡಾಡಿದ್ದೀನಿ, ಯಾವ್ಯಾವ ಸೇಫ್ಟಿ ಪ್ಲೇಸ್ ಅಂತ ಗೊತ್ತು.
ನಿನ್ನ ಹೇಳಿಸ್ತಾ ಇಲ್ಲ, ಕುಡ್ದಾರ ಮಾತ್ರ. ಹ್ಮ್ ಹ್ಮ್
ಇದಕ್ಕಿಂತ ನಾವೀಗ ನೆಕ್ಸ್ಟ್ ಜನರಲ್ ಬಗ್ಗೆ ಹೋಗ್ತೀವಲ್ಲ, ತುಂಬ ತುಳುಕ್ತಾ ಇರ್ತಾರೆ ಜನ, ಬಾತ್ರೂಮ್ ಬಿಟ್ಟು ಇನ್ನೆಲ್ಲೂ ಸಿಗಲ್ಲ, ಸಿಗಲ್ಲ, ಜಾಗನೇ ಸಿಗಲ್ಲ ನಿನಗೆ.
ಹಾ ಏನೆಲ್ಲ ಸಿಗಲ್ಲ ಕುಡಿಯಕ್ಕೆ.
ಅದು ಅನ್ಸುತ್ತೆ, ಅಲ್ಲಿ ಹೋದಾಗ ಗೊತ್ತಾಗುತ್ತೆ ನಾನು ಏನಂತ ಅಂದಿದ್ದಾರೆ.
ಹಾ
ಈಗ ಏನಾಗುತ್ತೆ ನಿಮ್ ದುರು ನೀರೇ ಇಲ್ಲ ನಿನಗೆ.
ಬೇಕಾದ್ರೆ ಬಾತ್ರೂಮ್ಗಳನ್ನ ನೋಡೋ ಹೋಗಿ, ಒಂದೊಂದು ಪ್ಯಾಕೆಟ್ ಹಂಗೆ ಬಿದ್ದಿರ್ತಾವ ಬಾತ್ರೂಮ್ಗಳಲ್ಲಿ. ಇಲ್ಲಿ ನೋಡು, ಇಲ್ಲಿ ಹಾಕ್ಯಾರ ನೋ ಸ್ಮೋಕಿಂಗ್ ಅಂತ, ಬಾತ್ರೂಮ್ಗೆ ಹೋದ ಸಿಗರೇಟ್ ಎಲ್ಲ ಅಲ್ಲೇ ಬಿದ್ದಿರ್ತವೆ.
ತಲೆ ಕೆಡ್ಸ್ಕೊಳ್ಳೋ ತಲೆ ಯಾವ ನೀರು ಬರ್ಲಿ, ವಾಟರ್ ಬಾಟ್ಲಿ ಹಾಕೊಂಡು
ವಾಟರ್ ಬಾಟ್ಲ್ ಹಾಕೊಂಡ್ ಜ್ಯೂಸ್ ಅಂತ ಕುಡಿಯೋದು ಅವಾಗ ಹೋಗಿ ಒಂಚೂರು ಚಿಪ್ಪು ಎತ್ತ ಚಿಪ್ಪು.
ಮಜ್ಜಿ. ಇನ್ನೊಂದು ಏನ್ ಗೊತ್ತಾ, ನಾ ಮಾಡಿದ್ದೆ ಅಂತ ತಪ್ಪು, ಆ ಕಡೆಯಿಂದ ಹೊಳಿತೀವಲ್ಲ ತಮಿಳ್ನಾಡಲ್ಲಿ ಓಡ್ಕದ ಹಾಕ್ತೀವಿ.
ಹ್ಮ್ ಅಡ್ಗೆ
ಆ ನಮ್ಮ ಅವ್ರು ಬಂದ್ರು, ಟಿ ಸಿ ಬಂದ್ರು, ಟಿಕೆಟ್ ತೋರ್ಸು ಅಂತಂದ್ರೆ ತಡಿ ಸರ್ ನಮ್ಮ ನೀರು ಕುಡಿತೀನಿ.
ಹಂಗ ಹೇಳ್ಬೋದು.
ನಾನು ಅನ್ಕೊಂಡೆ, ನಾನು ನಾನು ಓಡ್ಕದಣ ಅಂತ ಅನ್ಕೊಂಡೆ, ಅದು ಯಾವ ಜಾಗ ಮರ್ತೋದ್ನ ಏನೋ ಗೊತ್ತಿಲ್ಲ, ಹೋಗ್ಬಿಟ್ಟು ಹಾಕ್ಬಿಟ್ಟು
ಬಾಟ್ಲ್ ಎಲ್ಲಿ ಎಲ್ಲಿಕ್ತಲ್ಲ ಐತಾ ಎಲ್ಲ ಮಿಸ್ಸ ಬೀಳ್ಸಿ ಕಳ್ಳ ಮಕ್ಕ. ಐತೈತೆ,
ನಾನ್ ಬಿದ್ದೋದ್ರೆ ಬಿದ್ದೋಗ್ಬಿಡ್ತೀನಿ.
ಬೇಡ ಬೇಡ ಅಂತ ಸಾಸಕ್ಕೆ ಕೈ ಹಾಕ್ಬೇಡ.
ಅದ್ ಬಿತ್ತು ಅಂದ್ರೆ ನಾನು ಬಿತ್ತೆ ಅಂತ ಆಗ್ತಾರ. ಅದನ್ನ ಮಿಸ್ ಬಿದ್ದೋದು ಅಂತಂದ್ರೆ ಹಿಂದೆ ತೆಗಿತೀನಿ.
ಹಾ ಹಿಂದೆ ಆ ಕ್ಯಾಚ್ ಹಿಡ್ಕ ಹೋಗಿ. ಹ್ಞೂ ಗೈಸ್, ಈ ಜನರಲ್ ಹೋಗಿ ಹೋಗ್ತಾ ಇದೀವಿ ನಾವು. ಜನರಲ್ ಬೋಗಿನಾ
ಅಂದ್ರೆ ಬರೋರು ನೀಟಾಗಿ ಕೂತ್ಕೊಳ್ಳಲ್ಲ.
ನೋಡಿ ಗೈಸ್, ತುಮಕೂರು ರೈಲ್ವೆ ಸ್ಟೇಷನ್.
ತಿಂಡಿ ಎಲ್ಲ ಮಾಡ್ತಾರೆ ಏನು ಫ್ರೆಂಡ್ ಬರ್ತೀನಿ.
ತುಮಕೂರಲ್ಲಿ ಸ್ಟಾಪ್ ಕೊಟ್ಟಿದೆ.
ಅಯ್ಯೋ, ನೀನ್ ಇನ್ನು ಲ್ಯಾಗ್ ಮಾಡೋದ್ ಬಿಟ್ಟಿಲ್ವಲ್ಲ.
ಲಾಗ್ ಅಲ್ಲ ಕಳ್ಳ, ಬ್ಲಾಗು.
ಲಾಗ
ಅದ್ ಹೇಳಿ ನೀಟಾಗಿ ಹೇಳ ಆಯ್ತಾ?
ಇಲ್ಲ, ಏನಿಲ್ಲ, ಆರ್ತೀನಿ.
ಅದೇನ್ ಹೇಳ, ನಾನು ಏನ್ ಮಾಡ್ತಾ ಇದ್ದೀನಿ? ಅಲ್ಲ, ನಾನು ಏನ್ ಮಾಡ್ತಾ ಇದ್ದೀನಿ ಹೇಳು.
ಏನ್ ಮಾಡ್ತಿಲ್ಲ, ನನಗೆ ಗೊತ್ತಿಲ್ಲ.
ಅಲ್ಲ, ಏನ್ ಈಗ ನಾನೇನ್ ಮಾಡ್ತಾ ಇದ್ದೀನಿ? ಮತ್ತೆ ಲಾಗ್ ಲಾಗ್ ಒಂದೇ ಬ್ಲಾಗ್, ಅದು ಬ್ಲಾಗ್.
ಲಾಗ್ ಅಂತ.
ಈಗ ನಮ್ಮ ಮಿಲಿಟರಿ ಅವರು ಬಾತ್ರೂಮ್ ಹೋಯ್ತಾರೆ, ಏನ್ ಮಾಡ್ತಾವ ಅವ್ರ ಮನೆ.
This is military
ಏ ಲೋಡೆ,
This is military English
scam ಪಾಪ. ನಾವು ಟಿವಿ ನೈನ್ ಕಿನ ಒಂದ್ ಕೈ ಮೇಲೆ.
guys. ನೋಡಿ ಗೈಸ್, ಏನವ ನೀರು ಎಲ್ಲ ಎಲ್ಲಿ ತೋರ್ಸು
ಏ ಲೋ, ನೀರ್ ಕುಡಿಯಕ್ ಕೊಡಲ್ಲ.
ಆ ಸೋಡಾ ಬಾಟ್ಲಿಗ, ಆ ಸೋಡಾ ಬಾಟ್ಲಿಗ
ತೋರ್ಸು.
ಇಲ್ಲ, ಅವ್ನ್
ಸೋಡಾ ಬಾಟ್ಲಿಗೆ ನೀರು ಆಫ್ ಆಫ್ ಅಲ್ಲ,
ಅಲ್ಲ, ಆಫ್ ಆಫ್ ಮಾಡ್ಕೊಂತವ್ರು ನೀರು ಮೊದ್ಲು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇಬ್ರು ಒಟ್ಟಿಗೆ ಕುಡಿಬೋದಲ್ಲ, ಒಂದೇ ತಾಂಡು ಇಬ್ರು ಕುಡಿಬೋದಲ್ಲ.
ನಾನಲ್ಲ, ಅವ್ನ್ ಮಾಡ್ಕೊಂಡಿದ್ದು.
ಅವನಾ?
ಹ್ಮ್
ಅಲ್ಲ, ಓ ಇವನು ಈ ಬಾತ್ರೂಮ್ಗೆ ಹೋದ್ರೆ ಇನ್ನೊಬ್ಬ ಈ ಕಡೆ ಬಾತ್ರೂಮ್ಗೆ ಹಾಕಿ
ಅದ್ ನನಗೆ ಗೊತ್ತು, ಅದ್ ನನಗೆ ಗೊತ್ತು, ಅದ್ ನನಗೆ ಗೊತ್ತು.
ಬಾತ್ರೂಮ್ ಎಕ್ಸ್ಚೇಂಜ್ ಒಟ್ಟಿಗೆ ಹೋಗ್ಬಿಟ್ಟು ಕುಡಿಯಕ್ ಆಗಲ್ವಲ್ಲ.
ಇಲ್ಲ ಇಲ್ಲ.
ಅಲ್ಲ, ಒಟ್ಟಿಗೆ ಹೋಗ್ಬಿಟ್ಟು
ನಾನು ಅಲ್ಲಿ ಮೊಬೈಲ್ ನೋಡ್ಕೊಂಡು ಉಟ್ಕೊಂಡಿದ್ದೀನಿ, ನನಗೆ ಗೊತ್ತೇ ಇಲ್ಲ. ಗಡಿ ಹಿಂಗಡಿ ತಿರ್ಗಿ ನೋಡ್ತೀನಿ, ನೀವು ಕಾಣಿಸ್ತಿಲ್ಲ.
ಹಾ
ಅದಕ್ಕೆ ಮಜ್ಜಿ ಬ್ಯಾಗ್ ತಗೊಂಡವ್ರು ಅಂತಂದೆ, ಹ್ಞೂ ಅಂತಂದ. ಬಾಯಿಲಿ ಕಾಣಿಸ್ತಿಲ್ಲ ಈಗ.
ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ.
ಬಾತ್ರೂಮ್.
ನೋಡಿ ಗೈಸ್, ಒಂದು ಎಷ್ಟು ನೈಂಟಿಗೆ ಎಷ್ಟಾಗತ್ತೆ ನೀರು ಅಂತ ಅಳತೆ ಮಾಡ್ಕೊಂತಾರೆ ಇಬ್ರು.
ಏ ನಾನಲ್ಲ ಕಣಪ್ಪ,
ನೀ ಕುಡಿಯಲ್ಲ ಅಂತ ಗೊತ್ತಲ್ಲ ಬಿಡು ಮಚ್ಚಿ.
ಕುಡಿಯಲ್ಲ ಅಂತ ಗೊತ್ತು, ಆದ್ರೂ ಮರ್ಯಾದೆ ಹೋಗ್ತಾವಲ್ಲ.
ಏನಿಲ್ಲ, ಸುಮ್ನೆ ಅವೆಲ್ಲ ತಮಾಷೆಗೆ.
ಅದ್ರೊಳಗಿರೋದಂಗಾರ ನಂದೇ ಅದು A T M.
ಹ್ಮ್ eight P M.
ಸರಿ ಸರಿ ಆಯ್ತು.
ಬಿಡು, ಅವನ್ ತಾನೇ ಏಟ್ ಪಿ ಎಮ್ ಕುಡಿಯ, ನೀನೇ ಕಂಗಾರ್ ನೀನೇ ಕಂಗಾರ್ತೀವಿ.
ಅವನು ನಿಂದೆಲ್ಲ ಅದು ನಿಂದದು ನಿಂದದು ಸರಿ ಆಯ್ತು.
ನಿಂದಲ್ವ, ನಿಂದಲ್ಲ ತಾನೇ.
ಸುಮ್ಮನೆ ಯಾಕೆ ಮಾಡ್ತೀಯ?
ಅಲ್ಲ, ನಿಂದದು ನಿಂದದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಟ್ರೈನು ನೋಡಿ ಜನ ಯಾವ ಥರ ನುಗ್ಗುತ್ತವ್ರೆ ಅನ್ನೋದ.
ನೋಡ್ತಾವಳೆ ಹುಡುಗಿ, ನನ್ನೆ ನೋಡ್ತಾವಳೆ ಹುಡುಗಿ, ನನ್ನೆ.
ನಾನು ಮುಂಚೆಲೆ ಪ್ಲ್ಯಾನ್ ಮಾಡಿಬಿಟ್ಟು ಈ ಥರ ರಶ್ ಆಗುತ್ತೆ ಅಂತಲೇ ಇಲ್ಲಿ ಫುಲ್ ಮೇಲ್ಗಡೆಗೆ ಬಂದ್ಬಿಟ್ಟು ಮೊದಲೇ ಸೀಟ್ ಬುಕ್ ಮಾಡ್ಕೊಂಬಿಟ್ಟಿದ್ದೀನಿ. ಗೈಸ್, ಈಗ ನಮ್ಮ ಬೆಂಗಳೂರಲ್ಲಿ ನಮ್ಮ ನಿಖಿಲ್ ಎಚ್ ವಿ ಆರ್ಯನ್ ಅವರು ಟ್ರೈನ್ನ ಹತ್ತಿದ್ರು. ನಮ್ಮ ಜೊತೆ ಈಗ ಜಾಯಿನ್ ಆಗ್ತವ್ರು. ಅವರು ಕೂಡ ಊಟ ತಂದಿದ್ರು ಅಂತ ಹೊಟ್ಟೆ ತುಂಬ ಊಟ ಮಾಡ್ತಿದ್ದು. ಸ್ಮೈಲ್ ಸ್ಮೈಲ್ ಕೊಡು. <laughs> ಸರಿ ಹೇಳಿ ಕೆಳಗೆ. ಗೈಸ್, ಈಗ ಬೆಳಗಿನ ಜಾವ ಮೂರು ಐವತ್ತು ಟೈಮು. ನೋಡಿ ಗೈಸ್, ನಮ್ಮ ಹುಡುಗ ನಮ್ಮ ಸಚಿನ ಮತ್ತು ನಮ್ಮ ಅಣ್ಣ ಯಾವ ಥರ ಮಂಕೊಂಡಿದ್ದಾರೆ ಅಂತ. ನನಗೆ ಜಾಗ ಇಲ್ದಲೆ ನಿಂತ್ಕೊಂಡಿದ್ದೀನಿ ಗೈಸ್. ನಮ್ಮ ಹುಡುಗರು ಒಳ್ಳೆ ನಿದ್ದೆ ಮಾಡ್ತವನೆ, ಗೊಟ್ಟಿಗೆ ಹೊಡಿತಿದ್ದ ಗೈಸ್, ಆ ರೀತಿ ನಿದ್ದೆ ಮಾಡ್ತವನೆ. ನಾನು ಮತ್ತು ನಿಖಿ ನಿಂತ್ಕೊಂಡಿದ್ದೀವಿ ಜಾಗ ಇಲ್ದಲೆ. ಗೈಸ್, ಈಗ ಟೈಮು ನಾಲ್ಕು ಮೂವತ್ತಾಯಿತು. ಬಂದು ರೈಲ್ವೆ ಸ್ಟೇಷನ್ ಹತ್ರ ಇಳಿಯೋ ಅಷ್ಟೊತ್ತಿಗೆ ಈ ಒಂದು ರೈಲ್ವೆ ಸ್ಟೇಷನ್ ಹೆಸರು ತಿರುವಣ್ಣಾಮಲೈ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಗೈಸ್, ಈ ಒಂದು ಒಂದೇ ಒಂದು ಸೂಚನೆ ಏನಪ್ಪ ಅಂದರೆ, ಡ್ರಿಂಕ್ಸ್ ಆ್ಯಂಡ್ ಸ್ಮೋಕು ಟ್ರೈನಲ್ಲಿ ಅಲೋ ಇಲ್ಲ. ಈ ಒಂದು ಕಾನ್ಸೆಪ್ಟನ್ನ ನಾವೇ ಉದ್ದೇಶಪೂರ್ವಕವಾಗಿ ನಮ್ಮ ಸಚಿನನ್ನು ರೇಗ್ಸೋಕ್ಕಾಗಿ, ಕಾಲೆಳೆಯೋಕ್ಕಾಗಿ ನಾವು ಮಾಡಿರುವಂತಹ ಒಂದು ಕಾನ್ಸೆಪ್ಟ್ ಗೈಸ್ ಇದು. ನಾನು ನಮ್ಮ ಫ್ರೆಂಡ್ ವಿಜಿ ಇಬ್ಬರು ಸೇರಿ ಈ ಥರ ಟ್ರೈನಲ್ಲಿ ಹೋಗ್ಬೇಕಾರೆ ಈ ಥರ ಒಂದು ಫ್ರ್ಯಾಂಕ್ ಮಾಡೋಣ, ಅವನ್ನ ಸುಮ್ಮನೆ ರೇಗ್ಸೋಣ, ಕಾಲೆಳೆಯೋಣ ಅನ್ನೋ ಒಂದು ಉದ್ದೇಶದಿಂದ ನಾನು ನಮ್ಮ ಫ್ರೆಂಡು ಮಾಡಿರುವಂಥದ್ದು. ನಿಮಗೆ ಈ ಒಂದು ವಿಷಯ ತಿಳಿದಿರಲಿ, ಟ್ರೈನಲ್ಲಿ ಸ್ಮೋಕ್ ಮಾಡಿ ಸಿಗಾಕೊಂಡ್ರೆ five hundred rupees fine and ಒಂದು ತಿಂಗಳು ಜೈಲು ಶಿಕ್ಷೆ. ಡ್ರಿಂಕ್ ಮಾಡಿ ಸಿಗಾಕೊಂಡ್ರೆ ರೂಪಾಯಿ ಫೈನು ಮತ್ತು ಮೂರು ತಿಂಗಳು ಜೈಲು ಶಿಕ್ಷೆ.
ಸಾವಿರ
ಈ ರೂಲ್ಸ್ ನಿಮ್ಗೆ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋನ ನಾವು ಮಾಡಿರುವಂಥದ್ದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಗೈಸ್, ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.